ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು 2025ನೇ ಇಸ್ವಿ ಮೇ ಜೂನ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಗೋಚಾರ ಫಲಗಳ ವಿಶೇಷತೆಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇ ಮಾಸದಲ್ಲಿ ಮೂರು ಗೋಚಾರ ಗ್ರಹಗಳ ಪ್ರಧಾನ ಗ್ರಹಗಳಾಗಿರುವಂತಹ ಗುರು, ರಾಹು, ಕೇತುಗಳು ತಮ್ಮ ಸಂಚಾರವನ್ನು ಬದಲಾಯಿಸಿದೆ. ಅಂದರೆ ಗುರುಗ್ರಹವು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಒಂದು ವರ್ಷದ ಕಾಲ ಇವರು ಮಿಥುನ ರಾಶಿಯಲ್ಲಿರುತ್ತಾ, ಅದೇ ರೀತಿ ರಾಹುಕೇತುಗಳು ಕುಂಭ ಮತ್ತು ಸಿಂಹ ರಾಶಿಯಲ್ಲಿ ಇರುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ಈ ಗ್ರಹ ಸಂಚಾರ ಬದಲಾವಣೆ ಆಗಿರಬಹುದು, ಅಥವಾ ಶನಿ ಮಹಾತ್ಮನ ಅನುಗ್ರಹ, ಈ ಬದಲಾಗಿರುವಂತಹ ಶನಿ ಮಹಾತ್ಮನ ಅನುಗ್ರಹ ಆಗಿರ್ಬೋದು, ಯಾವ ರೀತಿ ಶುಭ ಫಲಗಳನ್ನು ಕೊಡ್ತಾ ಇದೆ. ಮುಖ್ಯವಾಗಿ ನಾವು ಆರಂಭದಿಂದಲೇ ಹೇಳ್ತಾ ಇದ್ದೀವಿ, ಈ ವಿಶ್ವಾವಸುನಾಮ ವರ್ಷದಲ್ಲಿ ಅದೃಷ್ಟ ರಾಶಿಗಳಲ್ಲಿ ಒಂದಾಗುವಂತಹ ವೃಷಭ ರಾಶಿಯವರಿಗೆ ಒಳ್ಳೆಯ ಕಾಲ, ಒಳ್ಳೆಯ ಯೋಗ. ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದಾರೆ, ನೀವು ಹೇಳ್ತಾ ಇರೋ ರೀತಿಯಲ್ಲಿ ನಮಗೆ ಒಳ್ಳೆಯ ವಿಷಯಗಳು ನಡೀತಾ ಇಲ್ಲ ಏಕೆ ಅಂತ. ಆದರೆ ನೀವು ನಿಮ್ಮ ಜನ್ಮ ದಿನಾಂಕ, ಜನ್ಮದ ಸಮಯವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಳ್ಳಿ. ಈಗ ನಡೀತಾ ಇರುವಂತಹ ಗ್ರಹ ದಶೆ, ಅಂತರ್ದಶೆ ಆಗಿರ್ಬೋದು, ಗ್ರಹ ಭುಕ್ತಿ ಆಗಿರ್ಬೋದು, ಅಥವಾ ನಿಮ್ಮ ಜಾತಕದಲ್ಲಿರುವಂತಹ ಕೆಲವೊಂದು ದೋಷಗಳಾಗಿರ್ಬೋದು. ಈ ರೀತಿ ಫಲಗಳನ್ನು ಪಡೆಯೋದಕ್ಕೆ ವಿಳಂಬತೆ ಅಥವಾ ಸಿಗದೇ ಇರಬಹುದು. ಆದ್ದರಿಂದ ಒಮ್ಮೆ ಪರಿಶೀಲನೆ ಮಾಡಿಸಿಕೊಂಡರೆ ನಿಮಗೆ ಯಾವ ರೀತಿ ಪರಿಹಾರಗಳು ಮಾಡಬೇಕು ಅನ್ನುವಂತಹ ವಿಷಯಗಳ ಬಗ್ಗೆ ಒಂದು ಕಂಪ್ಲೀಟ್ ವಿಷಯಗಳು ತಿಳಿಯುತ್ತೆ. ಮುಖ್ಯವಾಗಿ ಈಗ ತುಂಬ ಜನ ಹಣಕಾಸಿನ ಸಮಸ್ಯೆಯಿಂದ, ಸಾಲದ ಸಮಸ್ಯೆಯಿಂದ, ಎಷ್ಟೇ ಹಣ ಸಂಪಾದನೆ ಇದ್ದರೂ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ, ಅನಾವಶ್ಯಕವಾಗಿಯೋ ಅಂದರೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಲಕ್ಷ್ಮಿ ಆಕರ್ಷಣೆ ನಿಲ್ತಾ ಇಲ್ಲ ಅಂತ ತುಂಬ ಜನ ಈ ಕಾಲ್ ಮುಖಾಂತರ ಆಗಿರ್ಬೋದು, ಮಾತನಾಡುವಂಥ ಸಂದರ್ಭಗಳಲ್ಲಾಗಿರ್ಬೋದು ಹೇಳ್ತಾ ಇದ್ದಾರೆ. ಅದಕ್ಕೆ ಸೂಕ್ತ ಪರಿಹಾರವಾಗಿ ನಮ್ಮಲ್ಲಿ ಲಕ್ಷ್ಮೀ ಆಕರ್ಷಣ ಸಾಮಗ್ರಿ ಅಂದರೆ ಒಂದು ಕಿಟ್ಟನ್ನು ನಾವು ನಿಮಗೆ ಈ ಕಿಟ್ ರೂಪದಲ್ಲಿ ಎಲ್ಲ ನವ ವಿಧವ ಆಗಿರುವಂತಹ 9 ವಿಶೇಷವಾಗಿರುವಂತಹ ಲಕ್ಷ್ಮೀ ಆಕರ್ಷಣೆಯನ್ನು ಹೊಂದಿರುವಂತಹ ವಸ್ತುಗಳನ್ನು ಒಂದು ಕಿಟ್ ರೂಪದಲ್ಲಿ ಒಂದು ಸಂಗ್ರಹಿಸಿ ನಿಮಗೆ ತಲುಪಿಸಲಾಗುತ್ತೆ. ಆಸಕ್ತಿ ಇದ್ದವರು ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮತ್ತಷ್ಟು ವಿವರಗಳನ್ನು ತಿಳ್ಕೊಂಡು ಆರ್ಡರ್ ಮಾಡ್ಬೋದು. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದಾರೆ, ತುಂಬ ಸಂತೋಷ. ಆದ್ದರಿಂದ ಆಸಕ್ತಿ ಇದ್ದವರು ಈ ಆರ್ಡರ್ ಅಂದರೆ ನಿಮಗೆ ಆಸಕ್ತಿ ಇದ್ದರೆ ಈ ಲಕ್ಷ್ಮಿ ಆಕರ್ಷಣೆ, ಈ ವಿಶೇಷವಾಗಿರುವಂತಹ ಫಲಗಳು ಪಡೆಯಬೇಕೆಂದರೆ ಇಮಿಡಿಯೇಟಾಗಿ ನೀವು ಕೆಳಗಡೆ ಇರುವಂತಹ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ವೃಷಭ ರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ಧನಸ್ಥಾನದಲ್ಲಿ ಗುರುಗ್ರಹ ಸಂಚಾರ ಅನ್ನೋದು, ಅಂದರೆ ತುಂಬ ಸ್ಥಾನಗಳನ್ನು ನೋಡುವುದಾದರೆ ಒಳ್ಳೆಯ ಸ್ಥಾನಗಳು ಮುಖ್ಯವಾಗಿ ಏಕಾದಶ ಭಾವದಲ್ಲಿ ಇರುವಂತಹ ಗ್ರಹಗಳಾಗಿರ್ಬೋದು. ಧನಸ್ಥಾನದಲ್ಲಿರುವಂತಹ ಗುರುಗ್ರಹ ಸಂಚಾರ ಉತ್ತಮವಾಗಿರುವಂತಹ ಧನಯೋಗವನ್ನು ನೀಡ್ತಾ ಇದೆ ವೃಷಭ ರಾಶಿಯವರಿಗೆ. ಎಲ್ಲ ಗ್ರಹಗಳು ಮುಖ್ಯವಾಗಿ ವೃಷಭ ರಾಶಿಯಲ್ಲಿ ಧನ ಮತ್ತು ಲಾಭಸ್ಥಾನವನ್ನು ನೋಡುವುದರಿಂದ ಈ ಜೂನ್ ಮಾಸದಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಅನುಕೂಲತೆ, ಸಾಕಷ್ಟು ವಿಷಯಗಳಲ್ಲಿ ಅದ್ಭುತವಾದಂತಹ ಅವಕಾಶಗಳನ್ನು ಪಡೆದು ನೀವು ಕೈ ಹಿಡಿಯಿರುವಂತಹ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಯಶಸ್ಸುಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ವೃಷಭ ರಾಶಿಗೆ ಲಾಭಾಧಿಪತಿಯಾಗಿರುವಂತಹ ಗುರು ಗ್ರಹ ಬದಲಾವಣೆಯಿಂದ ಅಷ್ಟಮಾಧಿಪತಿ ಗುರು ಲಾಭಸ್ಥಾನದಲ್ಲಿದ್ದರೆ ಏನಾಗುತ್ತೆ? ಸಹಜವಾಗಿಯೇ ಗುರುಗ್ರಹವು ಏಕಾದಶದಲ್ಲಿದ್ದರೆ ಅದ್ಭುತವಾಗಿರುವಂತಹ ಫಲಗಳು, ಅದೃಷ್ಟ ಅನ್ನೋದು, ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ಮತ್ತು ಕೆಲವೊಂದು ವಿಷಯಗಳು ಸ್ವಯಂ ಕೃಷಿ ಮುಖಾಂತರ ನೀವು ಅಥವಾ ನೀವು ಪೂರ್ವಜನ್ಮದಲ್ಲಿ ಮಾಡಿಕೊಂಡಿರುವಂತಹ ಒಂದು ಪೂರ್ವ ಪುಣ್ಯದ ಫಲದ ಮುಖಾಂತರ ಆಗಿರ್ಬೋದು, ನಿಮ್ಮ ಸಂತಾನದ ಸಹಕಾರದಿಂದ ಆಗಿರಬಹುದು. ಈ ಹಣಕಾಸಿನ ಸಮಸ್ಯೆಗಳು, ಸಾಲಬಾಧೆ ಸಮಸ್ಯೆಗಳು ಇವೆಲ್ಲವೂ ಕೂಡ ಕಮ್ಮಿಯಾಗಿ ಇವೆಲ್ಲವೂ ಬಗೆಹರಿಸಿ ಈ ಒಂದು ಕಾಲ ಅದ್ಭುತವಾಗಿ ಇರುತ್ತೆ ಈ ಗುರುಗ್ರಹ ಸಂಚಾರದ ಮುಖಾಂತರ. ಈ ಸಂದರ್ಭದಲ್ಲಿ ವೃಷಭ ರಾಶಿಯವರಿಗೆ ಯಾವ ರೀತಿ ಇರುತ್ತಂದರೆ, ಒಂದು ನಿರ್ದಿಷ್ಟವಾಗಿರುವಂತಹ ಒಂದು ಹೂಡಿಕೆಯನ್ನು ಮಾಡುವುದಕ್ಕೆ, ಉಳಿತಾಯಗಳನ್ನು ಮಾಡುವುದಕ್ಕೆ, ಅಥವಾ ಲಾಂಗ್ ಟರ್ಮ್ ಫಿಕ್ಸ್ಡ್ ಡಿಪಾಸಿಟ್ ಮಾಡುವುದಕ್ಕೆ, ಅಥವಾ ಬಂದಿರುವಂತಹ ಅಂದರೆ ಧನಾಗಮನದಿಂದ ಕೆಲವೊಂದು ಅಂದರೆ ಈ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆಯಲ್ಲಿ ನಡೀತಾ ಇರುವಂತಹ ಶುಭ ಕಾರ್ಯಗಳಿಗಾಗಿರ್ಬೋದು, ಈ ಮಾಸದಲ್ಲಿ ಧನವ್ಯಯ ಅಥವಾ ಹೂಡಿಕೆಗಳು, ಉಳಿತಾಯಗಳು ಮಾಡುವಂತಹ ಒಂದು ಅದ್ಭುತವಾದಂತಹ ಅವಕಾಶಗಳು ಬರುತ್ತೆ. ಯಾಕಂದರೆ ಗುರು ಧನಸ್ಥಾನದಲ್ಲಿರುವುದರಿಂದ, ಲಾಭಾಧಿಪತಿಯಾಗಿ ಇರುವುದರಿಂದ ಎಲ್ಲ ಲಾಭಗಳೇ ಆಗಿರುತ್ತೆ. ನೀವು ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ವ್ಯವಹಾರಗಳು ಮಾಡುವಂತಹ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರ್ಬೋದು, ಹೋಲ್ಸೇಲ್ ಬಿಸ್ನೆಸ್ ಆಗಿರ್ಬೋದು, ರಿಟೇಲರ್ಸ್ ಆಗಿರ್ಬೋದು, ಅಂದರೆ ಸಾಕಷ್ಟು ಲಾಭಗಳನ್ನು ಪಡೆಯೋದಕ್ಕೆ ಈ ಮಾಸವು ಅನುಕೂಲವಾಗಿರುತ್ತೆ. ಇನ್ನು ಮುಖ್ಯವಾಗಿ ನೀವು ಏನಾದರೂ ವೃತ್ತಿ ಉದ್ಯೋಗದಿಂದ ಸಂಪಾದನೆ ಮಾಡುವಂತಹ ವ್ಯಕ್ತಿಗಳಾಗಿರುವಂತಹ ಸಂದರ್ಭಗಳಲ್ಲಿ ಉತ್ತಮವಾಗಿರುವಂತಹ ಆದಾಯ ಹೆಚ್ಚಳವಾಗಿರಬಹುದು, ಅಥವಾ ಆದಾಯದಲ್ಲಿ ಏರಿಕೆ ಅನ್ನುವುದು ಆಗಿರಬಹುದು, ಬರುವಂತಹ ಇಂಕ್ರಿಮೆಂಟು, ಬೋನಸ್ಸು, ಈ ರೀತಿ ವಿಷಯಗಳಿಂದ ಉತ್ತಮವಾಗಿರುವಂತಹ ಆದಾಯವನ್ನು ಪಡೆಯೋದಕ್ಕೆ ಈ ಮಾಸದಲ್ಲಿ ನಿಮಗೆ ಅನೇಕ ಅಂದರೆ ಅನುಕೂಲವಾಗಿ ಈ ಆದಾಯದಿಂದ ಕೆಲವು ಹೂಡಿಕೆಗಳು ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಇರುತ್ತೆ. ಅದೇ ರೀತಿ ಕೆಲವೊಂದು ಪಿತ್ರಾರ್ಜಿತವಾಗಿರುವಂತಹ ಆಸ್ತಿಗಳ ಮುಖಾಂತರ ಆಗಿರ್ಬೋದು, ಆಕಸ್ಮಿಕವಾಗಿ ಕೆಲವು ಮೂಲೆಗಳಿಂದ ನಿಮಗೆ ಹಣಕಾಸಿನ ಸೌಲಭ್ಯ ಅನ್ನೋದು ಈ ಧನಾಧಿಪತಿಯಾಗಿರುವಂತಹ ಗುರು ಮುಖಾಂತರ ಈ ಮಾಸದಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಕುಟುಂಬದಲ್ಲಿ ವಿವಾಹಾದಿ ಶುಭ ಕಾರ್ಯಗಳಾಗಿರ್ಬೋದು, ಉಪನಯನಗಳಾಗಿರ್ಬೋದು, ಗೃಹ ಪ್ರವೇಶಗಳಾಗಿರ್ಬೋದು ಇತ್ಯಾದಿ ಶುಭ ಕಾರ್ಯಗಳನ್ನು ಮಾಡುವುದಕ್ಕೆ ಕೆಲವೊಂದು ಪ್ರಸ್ತಾಪಗಳು ಮಾಡಬೇಕಾಗಿರುವಂಥ ಸನ್ನದ್ಧತೆಗಳು ಮಾಡುವಂತಹ ಅವಕಾಶ ಇರುತ್ತೆ. ಅದೇ ರೀತಿ ನಿಮ್ಮ ಕುಟುಂಬದಲ್ಲಿ ಮತ್ತಿತರ ಕುಟುಂಬ ಸದಸ್ಯರು ಅವರು ಉಪಾಧಿ ಉದ್ಯೋಗ ಅವಕಾಶಗಳನ್ನು ಪಡೆಯುವ ಮುಖಾಂತರ ನಿಮ್ಮ ಕುಟುಂಬದ ಸಂಪಾದನೆ, ಕುಟುಂಬದ ಆದಾಯ ಹೆಚ್ಚಳವಾಗುತ್ತೆ. ಆದ್ದರಿಂದ ಈ ಹಣಕಾಸಿನ ಸಮಸ್ಯೆಗಳಿಗೆ ಒಂದು ಸೂಕ್ತ ಪರಿಹಾರ ಅನ್ನುವುದು ಜೂನ್ ಮಾಸದಲ್ಲಿ ನೀವು ಕಂಡುಕೊಳ್ಳಬಹುದು. ಇನ್ನು ಶನಿ ಭಗವಾನನ ಅನುಕೂಲತೆಯಿಂದ ಕರ್ಮಕಾರಕ ಆಗಿರುವಂತಹ, ಧರ್ಮಪಾಲಕ ಆಗಿರುವಂತಹ ಶ್ರೀ ಶನಿ ಮಹಾತ್ಮರ ಅನುಗ್ರಹದಿಂದ ಅವರು ಲಾಭಸ್ಥಾನದಲ್ಲಿರುವುದರಿಂದ ಈಗ ಯಾವ ರೀತಿ ಇರುತ್ತಂದರೆ ನಿಮ್ಮ ಅಂದರೆ ಒಂದು ಕಾಮಧೇನು ರೂಪದಲ್ಲಿ, ಒಂದು ಕಲ್ಪವೃಕ್ಷದ ರೂಪದಲ್ಲಿ ನಿಮ್ಮ ಈಡಿಕೆಗಳನ್ನು, ಕೋರಿಕೆಗಳನ್ನು, ನೀವು ಪಟ್ಟಿರುವಂತಹ ಕಷ್ಟಕ್ಕೆ ತಕ್ಕ ಶ್ರಮ ಫಲಗಳನ್ನು ನೀಡುವುದಕ್ಕೆ ನೀವು ಬೇಡಿದ ತಕ್ಷಣ ದೇವರ ಅನುಗ್ರಹ, ನೀವು ಕೈ ಹಿಡಿದಂತಹ ಪ್ರಯತ್ನಗಳ ಮುಖಾಂತರ ಆಗಿರ್ಬೋದು, ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಟೆಂಡ್ ಮಾಡ್ತಾ ಇರ್ಬೋದು, ಅಥವಾ ಮತ್ತಿತರ ವಿದ್ಯಾಭ್ಯಾಸಗಳಲ್ಲಿ, ವಿದ್ಯಾಲಯಗಳಲ್ಲಿ ಸೀಟ್ಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ಬೋದು. ನಿಮಗೆ ತುಂಬ ಉತ್ತಮವಾಗಿರುತ್ತೆ. ವೃತ್ತಿ ಉದ್ಯೋಗ ಪ್ರದೇಶಗಳಲ್ಲಿಯೂ ಸಹ ನಿಮ್ಮಲ್ಲಿರುವಂತಹ ಒಂದು ಪ್ರತಿಭೆಗೆ, ನಿಮ್ಮಲ್ಲಿರುವಂತಹ ಒಂದು ಸಾಮರ್ಥ್ಯಕ್ಕೆ ಉತ್ತಮ ಜವಾಬ್ದಾರಿಗಳನ್ನು ನೀಡುವುದಾಗಿರಬಹುದು, ಅಥವಾ ನಿಮ್ಮಲ್ಲಿರುವಂತಹ ಸಾಮರ್ಥ್ಯಕ್ಕೆ ತಕ್ಕಂತೆ ಒಳ್ಳೆಯ ಪ್ರಮೋಷನ್ ಸಿಗುವಂತಹ ವಿಷಯಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ರಾಶಿಯಲ್ಲೇ ಇರುವಂತಹ ರವಿ ಮತ್ತು ಬುಧಗ್ರಹ ಕೆಲವೊಂದು ದಿನಗಳ ಕಾಲ ವೃಷಭ ರಾಶಿಯವರಿಗೆ ಬುಧಾದಿತ್ಯ ಯೋಗವನ್ನು ಸಿದ್ಧಿ ಮಾಡ್ತಾ ಇದೆ. ಅಂದರೆ ಧನ ಪಂಚಮಾಧಿಪತಿ ಆಗಿರುವಂತಹ ಈ ಧನ ಪಂಚಮಾಧಿಪತಿಯಾಗಿರುವಂತಹ ಈ ರಾಶಿಯಲ್ಲಿ ಸಂಚಾರ ಮಾಡುವುದರ ಮುಖಾಂತರ ಒಂದು ರೀತಿಯಲ್ಲಿ ಬುಧಾದಿತ್ಯ ಯೋಗ ಅನ್ನೋದು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಅವರು ಓದಿರುವಂತಹ ವಿಷಯಗಳು ತುಂಬ ಉತ್ತಮವಾಗಿ ಜ್ಞಾಪಕ ಶಕ್ತಿ ಇಟ್ಕೊಳ್ಳೋದಾಗಿರ್ಬೋದು, ಈ ಪರೀಕ್ಷೆಗಳಲ್ಲಿ ಉತ್ತಮ ರೀತಿಯಲ್ಲಿ ಇವರು ಪ್ರತಿಭೆಯನ್ನು ತೋರಿಸುವುದಾಗಿರ್ಬೋದು, ವಿದ್ಯಾಸ್ಥಾನದಲ್ಲಿ ವಿದ್ಯಾಭ್ಯಾಸದಲ್ಲಿ ಉತ್ತಮ ಅಂಕಗಳಿಂದ ಉತ್ತೀರ್ಣರಾಗಿ ಒಳ್ಳೆಯ ವಿದ್ಯಾಸಂಸ್ಥೆಯಲ್ಲಿ ಸೀಟ್ ಪಡೆಯೋದು, ಎಲಿಜಿಬಲ್ ಕ್ವಾಲಿಫೈ ಆಗೋದಾಗಿರ್ಬೋದು, ಈ ಪ್ರಭುತ್ವ ಉದ್ಯೋಗಕ್ಕೋಸ್ಕರ, ಸರ್ಕಾರಿ ಉದ್ಯೋಗಕ್ಕೋಸ್ಕರ ಮಾಡ್ತಾ ಇರುವಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ರೀತಿಯಲ್ಲಿ ಕ್ವಾಲಿಫೈ ಆಗಿರ್ಬೋದು. ಈ ರೀತಿ ಅವರಲ್ಲಿರುವಂತಹ ಒಂದು ಸಾಮರ್ಥ್ಯ ಅನ್ಬೋದು, ಪ್ರತಿಭೆ ಅನ್ಬೋದು, ಹಾರ್ಡ್ವರ್ಕ್ ಆಗಿರ್ಬೋದು, ಅದೆಲ್ಲವೂ ಕೂಡ ಈಗ ಅಂದರೆ ಅದೃಷ್ಟ ರೂಪದಲ್ಲಿ ಕನ್ವರ್ಟ್ ಆಗುತ್ತೆ, ಲಕ್ ರೂಪದಲ್ಲಿ ಕನ್ವರ್ಟ್ ಆಗುತ್ತೆ. ಆದ್ದರಿಂದ ಇವರು ಯಾವುದೇ ಅಂದರೆ ವಿದ್ಯಾ ಅಂಶ ಅಂದರೆ ಇವರಿಗೆ ಇಷ್ಟವಾಗಿರುವಂತಹ ಸಬ್ಜೆಕ್ಟ್ ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಡಿಪ್ಲೊಮೊ ಆಗಿರ್ಬೋದು, ಯಾವುದೇ ಒಂದು ವಿಷಯವನ್ನು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಈಗ ಓದ್ತಾ ಇರುವಂತಹ ವಿಷಯಗಳು ತುಂಬ ಉಪಯುಕ್ತವಾಗಿರುತ್ತೆ. ಉತ್ತಮ ಉದ್ಯೋಗಗಳನ್ನು ಪಡೆಯೋದಕ್ಕೆ ಅವರಿಗೆ ಒಳ್ಳೆಯ ಅನುಕೂಲ ಫಲಗಳನ್ನು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಯಾರಾದರೂ ಎಜುಕೇಷನ್ ಕಂಪ್ಲೀಟ್ ಮಾಡಿ ಜಾಬ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ದರೆ, ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡಿದ್ರೆ ಅದು ಈ ಸಾಫ್ಟ್ವೇರ್ IT ಫೀಲ್ಡಲ್ಲಾಗಿರ್ಬೋದು, ಅಥವಾ ಈ ನಿಮಗೆ ಇಷ್ಟ ಆಗಿರುವಂತಹ ಒಂದು ಫೀಲ್ಡ್, ಅದು ಕಲಾ ಸಿನಿ ರಂಗ ಕ್ಷೇತ್ರಗಳಲ್ಲಾಗಿರ್ಬೋದು, ಸ್ವಯಂ ಉದ್ಯೋಗ ಆಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಈ ಸಂದರ್ಭ ಒಳ್ಳೆಯ ಸಂದರ್ಭ ಅಂತಲೇ ಹೇಳ್ಬೋದು. 100% ಸಕ್ಸಸ್ ರೇಟ್ನ ನೀವು ಕಾಣೋದಕ್ಕೆ ಈ ಗ್ರಹ ಸಂಚಾರ ವೃಷಭ ರಾಶಿಯಲ್ಲಿ ಜೂನ್ ಮಾಸದಲ್ಲಿ ಅತ್ಯಂತ ಅನುಕೂಲವಾಗಿರುತ್ತೆ. ಈ ಗ್ರಹಸ್ಥಿತಿ ಮೂಲಕ ಅಂದರೆ ಈಗ ಹೊಸ ಏನಾದರೂ ವ್ಯಾಪಾರ ಮಾಡೋಣ, ಹೊಸದಾಗಿ ಏನಾದರೂ ಪ್ರಯತ್ನ ಮಾಡೋಣ, ಉದ್ಯೋಗ ಮಾಡ್ತಾಯಿದ್ವಿ, ಉದ್ಯೋಗದ ಜೊತೆಗೆ ಮತ್ತಷ್ಟು ಅಂದರೆ ಮತ್ತೊಂದು ಯಾವುದಾದ್ರೂ ಆದಾಯ ಮಾರ್ಗವನ್ನು ಕಂಡುಕೊಳ್ಳೋಣ, ಇದರಿಂದ ಸ್ವಲ್ಪ ವಿವಿಧ ಮಾರ್ಗಗಳ ಮುಖಾಂತರ ಧನಾದಾಯ ಸುಲಭವಾಗುತ್ತೆ ಅನ್ನುವಂತಹ ಹೊಸ ಆಲೋಚನೆಗಳು ಬರುತ್ತೆ. ಆ ಯೋಚನೆಗಳ ಮುಖಾಂತರ ಕೆಲವೊಂದು ಪ್ರಯತ್ನಗಳನ್ನು ಕೈ ಹಿಡಿಯೋದಕ್ಕೆ ಈ ಸಂದರ್ಭದಲ್ಲಿ ಅತ್ಯಂತ ಅನುಕೂಲವಾಗಿರುತ್ತೆ. ಇನ್ನು ಚತುರ್ಥಾಧಿಪತಿಯಾಗಿ ಪಂಚಮಾಧಿಪತಿಯಾಗಿ ಬುಧ ಇರುವಂತಹ ಕಾರಣದಿಂದ, ಅಂದರೆ ಚತುರ್ಥಾಧಿಪತಿಯಾಗಿ ರವಿ, ಪಂಚಮಾಧಿಪತಿಯಾಗಿ ಬುಧ, ಇವರಿಬ್ಬರು ಇದ್ದು ಈ ರಾಶಿಯಲ್ಲಿ ಒಂಥರ ಶ್ರೀ ಮಹಾಲಕ್ಷ್ಮೀ ನಾರಾಯಣ ಯೋಗವನ್ನು ಸಿದ್ಧಿ ಮಾಡ್ತಾ ಇದ್ದಾರೆ, ಕುಬೇರ ಯೋಗವನ್ನು ಸಿದ್ಧಿ ಮಾಡ್ತಾ ಇದ್ದಾರೆ. ಒಂದು ಅದ್ಭುತವಾದಂತಹ ಯೋಗವಾಗಿ ಪರಿವರ್ತನೆಯಾಗಿ ಇವರಿಗೆ ಒಳ್ಳೆಯ ವಿಷಯಗಳು, ಒಳ್ಳೆಯ ಯಶಸ್ಸುಗಳು, ಸಕ್ಸಸ್ ಅನ್ನೋದು ತುಂಬ ರೀತಿಯಲ್ಲೂ ಇರುತ್ತೆ. ಎಲ್ಲಿಗೆ ಹೋದ್ರೂ ಇವರಿಗೆ ಇರುವಂತಹ ಒಂದು ಹೆಸರಾಗಿರ್ಬೋದು, ನೇಮು, ಫೇಮು, ರೆಸ್ಪೆಕ್ಟು, ಗೌರವ, ಇವೆಲ್ಲವೂ ಕೂಡ ಇವರಿಗೆ ಅಂದರೆ ಹೆಚ್ಚಿನ ಸ್ಥಾನದಲ್ಲಿ ಇವರು ಒಳ್ಳೆಯ ಹೆಸರನ್ನು ಪಡೆಯೋದಕ್ಕೆ ಕಾರಣವಾಗ್ತಾ ಇದೆ. ಇನ್ನು ತೃತೀಯ ಭಾವದಲ್ಲಿರುವಂತಹ ಮಂಗಳ ಅಂದರೆ ಕುಜ ಬಂದು ಇವರಿಗೆ ಒಳ್ಳೆಯ ಧೈರ್ಯ, ಆತ್ಮವಿಶ್ವಾಸ, ಸಾಹಸಗಳನ್ನು ತಗೊಳ್ಳೋದಕ್ಕೆ, ಯಾವುದಾದ್ರೂ ಒಂದು ಚಾಲೆಂಜಿಂಗ್ ವಿಷಯವನ್ನು ಕೈ ಹಿಡಿದು ಅದರಲ್ಲಿ ಸಕ್ಸಸ್ ಆಗೋದಕ್ಕೆ, ಇನ್ನು ಏನಾದರೂ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ವಿವಾಹ ವಿಷಯಗಳು ಏನಾದರೂ ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ, ಮುಖ್ಯವಾಗಿ ನಿಮಗೆ ಆಲ್ರೆಡಿ ಅವರು ಪರಿಚಯಗಳಿರುತ್ತೆ, ಹತ್ತಿರದ ಸಂಬಂಧಗಳಿಂದ ಅಂದರೆ ಗೊತ್ತಿರುವಂತಹ ಸಂಬಂಧಗಳಿಂದ ನಿಮಗೆ ಈ ವಿವಾಹ ಪ್ರಯತ್ನಗಳನ್ನೋದು ಅನುಕೂಲವಾಗಿರುತ್ತೆ.
6ನೇ ತಾರೀಕು ಅಂದರೆ ಜೂನ್ 6ರ ಮೇಲೆ ಕುಜ ಬಂದು ಚತುರ್ಥ ಸ್ಥಾನಕ್ಕೆ ಹೋಗಿ ಅಲ್ಲಿ ನೀವೇನಾದರೂ ಒಂದು ಸ್ಥಿರಾಸ್ತಿ ಕೊಳ್ಳಬೇಕು, ಒಂದು ಮನೆ ತಗೋಬೇಕು ಅಥವಾ ಒಂದು ಮನೆ ನಿರ್ಮಾಣ ಮಾಡಬೇಕು, ಒಂದು ಆಸ್ತಿಯನ್ನು ಪರ್ಚೇಸ್ ಮಾಡಬೇಕು ಅನ್ನುವಂತಹ ನಿಮ್ಮ ಪ್ರಯತ್ನಗಳಿಗೆ ಚತುರ್ಥ ಭಾವದಲ್ಲಿರುವಂತಹ ಕುಜ ಮಂಗಳನು ಮಂಗಳಕರವಾಗಿ ನಿಮಗೆ ಈ ಯೋಗವನ್ನು ನೀಡ್ತಾ ಇರ್ತಾರೆ. ಆದ್ದರಿಂದ ಒಟ್ಟಾಗಿ ನೋಡಿದರೆ ವೃಷಭ ರಾಶಿಯವರಿಗೆ ಈ ಜೂನ್ ಮಾಸದಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಯೋಗದ ಕಾಲ ಅಂತಲೇ ಹೇಳ್ಬೋದು. ಮತ್ತಷ್ಟು ಶುಭ ವಿಷಯಗಳು, ಮತ್ತಷ್ಟು ಅನುಕೂಲವಾಗಿರುವಂತಹ ಸಂದರ್ಭಗಳು ನಿಮ್ಮ ಜೀವನದಲ್ಲಿ ಪದೇ ಪದೇ ಬರ್ತಾ ಇರಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮೊಂದೇ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.